RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ವಿಶ್ವವಿದ್ಯಾಲಯಗಳ ನೇಮಕಾತಿ ಪ್ರಕ್ರಿಯೆ ಯಾವ ರೀತಿಯಾಗಿ ನಡೀತದೆ, ಎಕ್ಸಾಮ್, ಇಂಟರ್ವ್ಯೂ ಮತ್ತು ಎಷ್ಟು ಪರ್ಸೆಂಟೇಜ್ ಆಫ್ ಕ್ಯಾಂಡಿಡೇಟನ್ನು ಅವರು ಇಂಟರ್ವ್ಯೂಗೆ ಕರೀತಾರೆ ಅನ್ನೋದನ್ನು ಡೀಟೇಲ್ ಆಗಿ ನಾನು ಇಲ್ಲಿ ಹೇಳ್ತಾ ಬರ್ತೀನಿ ಅಂತ. ಅದಕ್ಕಿಂತ ಮುಂಚೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ಲಿಂಕ್ ಇದೆ. ನೀವು ಇಂಟ್ರೆಸ್ಟ್ ಇದ್ದವರು, ನೇಮಕಾತಿ ಪ್ರಕ್ರಿಯೆಗೆ ಸಂಬಂಧಪಟ್ಟಂಥ ಮಾಹಿತಿ ಬೇಕನ್ನೋರು ನೀವು ಜಾಯ್ನ್ ಆಗ್ಬೋದು. ತಮಗೆಲ್ಲ ಗೊತ್ತಿರುವ ಹಾಗೆ ಡಾಕ್ಟರ್ ಸಿ ಅಶ್ವಥ್ ನಾರಾಯಣ ಅವರ ಒಂದು ದಿಟ್ಟ ನಿರ್ಧಾರ ಅಂತ ಹೇಳಲೇಬೋದು. ಯಾಕಂತಂದರೆ ಆ ಟೈಮಲ್ಲಿ ವಿಶ್ವವಿದ್ಯಾಲಯದಲ್ಲಿ ಭಾಳಷ್ಟು ನೇಮಕಾತಿ ಪ್ರಕ್ರಿಯೆಯಲ್ಲಿ ಹಗರಣ ನಡೀತಾ ಇದೆ, ಅಕ್ರಮ ನಡೀತಾ ಇದೆ ಅಂಥೇಳಿ ಅವರೇನು ಮಾಡಿದರು, ಒಂದು ಕೆಇಎ ಮೂಲಕ ಪರೀಕ್ಷೆ ಮಾಡೋದು. ಈ ಪರೀಕ್ಷೆಯಲ್ಲಿ ಪಾಸಾದಂಥ ಅಭ್ಯರ್ಥಿಗಳು ಮಾತ್ರ ವಿಶ್ವವಿದ್ಯಾಲಯದಲ್ಲಿ ಬೋಧನೆ ಮಾಡಲಿಕ್ಕೆ ಅವಕಾಶವನ್ನು ಒದಗಿಸುವುದು ಅನ್ನುವಂಥ ಒಂದು ನಿಯಮವನ್ನು ಮಾಡಿಟ್ಟಿದ್ದರು. ಅದನ್ನು ಅವರು ಹೇಳ್ತಾ ಇದ್ರು ಪದೇ ಪದೇ, ವಿವಿ ನೇಮಕಾತಿಗೆ ನಾವು ಕೆಇಎಯಿಂದ ಹೊಸ ಸಾಫ್ಟ್ವೇರನ್ನು ರೆಡಿ ಮಾಡಿದ್ವಿ, ಶೀಘ್ರದಲ್ಲೇ ವಿವಿ ನೇಮಕಾತಿ ಪ್ರಕ್ರಿಯೆಯನ್ನು ಪ್ರಾರಂಭಿಸ್ತೀವಿ ಅಂತ ಹೇಳಿದರು. ಆದರೆ ಆಗಲಿಲ್ಲ. ತದನಂತರದಲ್ಲಿ ಪ್ರೆಸೆಂಟ್ಲಿ ಏನಾಗಿದೆ ಅಂತಂದರೆ, ರಾಯಚೂರು ವಿಶ್ವವಿದ್ಯಾಲಯಕ್ಕೆ ಸಂಬಂಧಪಟ್ಟಂತೆ ಸುಮಾರು ಹೈದರಾಬಾದ್ ಕರ್ನಾಟಕದ 18 ಹುದ್ದೆಗಳು ಮತ್ತು ಎನ್ಎಚ್ಕೆಗೆ ಸಂಬಂಧಪಟ್ಟಂಥ ಹೈದರಾಬಾದೇತರ ಪ್ರದೇಶಗಳಿಗೆ ಸಂಬಂಧಪಟ್ಟಂಥ ಆರು ಹುದ್ದೆಗಳು, ಅಂದರೆ ಒಟ್ಟು 22 ಹುದ್ದೆಗಳಿಗೆ ಕೆಇಎದವರೇ ಎಕ್ಸಾಮನ್ನು ಕಾಲ್ ಮಾಡಿದ್ದಾರೆ. ಓಕೆ, ಇಲ್ಲಿ ಎಕ್ಸಾಮನ್ನು ಕಾಲ್ ಮಾಡಿದ್ದಾರೆ. ತಮಗೂ ಗೊತ್ತಿದೆ, ಎಕ್ಸಾಮ್ನ ಸೆಕ್ಷನ್ಸನ್ನು ಈ ರೀತಿಯಾಗಿದೆ, ನಾವು ನೋಡ್ಬೋದು ಇಲ್ಲಿ. ಟೋಟಲ್ ಆಗಿ ಎರಡು ಪೇಪರ್ಗಳಿರ್ತದೆ. ಓಕೆ, ಒಂದು ಸ್ಪೆಸಿಫಿಕ್ ಪೇಪರ್ ಅಂದರೆ ನಮ್ಮ ಪಿಜಿಯಲ್ಲಿ ಕಲಿತಂಥ ವಿಷಯವನ್ನು ತೊಗೊಂಡು ಹೋಗೋದು ಮತ್ತು ಅವ್ರಿಗೆ ಯಾವ್ದು ಕಾಲ್ ಮಾಡಿದಾರಲ್ಲ ಆ ಸಬ್ಜೆಕ್ಟ್. ಓಕೆ, ಸುಮಾರು ಒಂದು ಏಳೇನು ಎಂಟು ಸಬ್ಜೆಕ್ಟಿಗೆ ಕಾಲ್ ಮಾಡಿದ್ದಾರೆ. ಪೇಪರ್ 1 ಏನೇ ಜನರಲ್ ಪೇಪರ್ ಆಗಿರ್ತದೆ. ರಿಸರ್ಚ್ ಮೆಥಡಾಲಜಿ, ಇದು ಸಂಶೋಧನೆಗೆ ಸಂಬಂಧಪಡುವಂಥದ್ದು. ರೀಸನಿಂಗು, ಇದು ಮೆಂಟಲ್ ಎಬಿಲಿಟಿ ಸಂಬಂಧಪಡುವಂಥದ್ದು. GK, current affairs ಮತ್ತು ಜನರಲ್ ಇಂಗ್ಲೀಷ್ ಆ್ಯಂಡ್ ಕನ್ನಡ ಇದೆ. ಎಲ್ಲವಕ್ಕೂ 25, 25, 25 ಮಾಡಿ 100 ಮಾಡಿದ್ದಾರೆ. ಈ ಸ್ಪೆಸಿಫಿಕ್ ಪೇಪರಿಗೆ 100, ಅಂದರೆ ಟೋಟಲ್ ಆಗಿ 200 ಮಾರ್ಕ್ಸಿನ ಒಂದು ಪರೀಕ್ಷೆ ಕೆಇಎದವರು ಮಾಡ್ತಾರೆ. ಮತ್ತು ಈ ಒಂದು ಪರೀಕ್ಷೆ ಹೆಚ್ಚಿನ ಮಾಹಿತಿ ಬೇಕಿತ್ತಂದರೆ ನಮ್ಮ ಗ್ರೂಪಿಗೆ ಜಾಯಿನ್ ಆಗ್ಬೋದು. ನಾನು ವಿವಿ ನೇಮಕಾತಿ ಅಂತೇಳಿ ಒಂದು ಗ್ರೂಪನ್ನು ಮಾಡಿಟ್ಟಿದ್ದೀನಿ, ಜಾಯಿನ್ ಆಗ್ಬೋದು. ಅಲ್ಲಿ ಏನಾದರೂ ಮಾಹಿತಿ ಇದ್ದರೆ ಅಪ್ಡೇಟ್ ಮಾಡ್ತಾ ಬರ್ತೀವಂತ. ಇಲ್ಲಿ ಏನು ಮಾಡ್ತಾ ಬರ್ತಾರೆ ಅಂತಂದರೆ, ಇಲ್ಲಿ ಕೊಟ್ಬಿಟ್ಟಿದ್ದಾರೆ, total of 200, total marks 200 will be average to the 50 marks. 200 ಅಂಕಗಳನ್ನು 50 ಅಂಕಗಳನ್ನಾಗಿ ಕನ್ವರ್ಟ್ ಮಾಡ್ತಾ ಬರ್ತಾರೆ. ತದನಂತರದಲ್ಲಿ ಒಂದು ಲಿಸ್ಟ್ will be prepared ಅಂತ ಕೊಟ್ಟಿದ್ದಾರೆ. ಒಂದು ಲಿಸ್ಟನ್ನು ರೆಡಿ ಮಾಡ್ತಾರೆ. ನೀವು 200 ಮಾರ್ಕ್ಸಿಗೆ ಎಕ್ಸಾಮ್ ಬರೀತೀರಾ, ಅದನ್ನು ಅವರು 50 ಮಾರ್ಕ್ಸಿಗೆ ಕನ್ವರ್ಟ್ ಮಾಡಿಕೊಂಡು ಒಂದು ಲಿಸ್ಟನ್ನು ರೆಡಿ ಮಾಡ್ತಾರೆ. ಆ ಲಿಸ್ಟನ್ನು send to Raichur University for further process ಅಂತ ಕೊಡ್ತಾರೆ. Send to Raichur University for further process ಅಂದರೆ 50 ಮಾರ್ಕ್ಸಿಗೆ ಕನ್ವರ್ಟ್ ಮಾಡಿಕೊಂಡು ಒಂದು ಲಿಸ್ಟನ್ನು ರೆಡಿ ಮಾಡಿಕೊಂಡು ಅದನ್ನು ರಾಯಚೂರು ವಿಶ್ವವಿದ್ಯಾಲಯಕ್ಕೆ ಕೊಡ್ತಾರೆ. ಆ ಲಿಸ್ಟ್ 1:5, 1:10 ಅನ್ನೋದು ಇನ್ನೂ ಸ್ಪಷ್ಟವಾಗಿ ನೋಟಿಫಿಕೇಷನ್ದಲ್ಲೂ ಸಹಿತ ಕೊಟ್ಟಿಲ್ಲ. ಹೀಗಾಗಿ ನಾನು ಅದನ್ನು ಸ್ಪಷ್ಟವಾಗಿ ಹೇಳೋಕೆ ಹೋಗೋದಿಲ್ಲ. ಭಾಳಷ್ಟು ಜನ 1:5 ಅಂತ ಹೇಳ್ತಾ ಇದ್ದಾರೆ, ಅದನ್ನು ನೋಡಬೇಕು, ವೆಯ್ಟ್ ಮಾಡಬೇಕು. ಈ ಲಿಸ್ಟನ್ನು ಕೊಟ್ಟ ತಕ್ಷಣ ಈಗೇನು ಮಾಡ್ತಾರೆ, ಈ ಪಾಸ್ ಆದವರು ಏನಿರ್ತಾರೆ, 1:5 ಇದರಲ್ಲಿ ಬಂದ ತಕ್ಷಣ ನೀವು ಯೂನಿವರ್ಸಿಟಿಗೆ ಹಾಕಬೇಕಂತಿಲ್ಲ, ಅವರು ಯೂನಿವರ್ಸಿಟಿಯವರು ಕಾಲ್ ಮಾಡ್ತಾರೆ. ನೆನಪಿರಲಿ, ಯೂನಿವರ್ಸಿಟಿಯವರು ಕಾಲ್ ಮಾಡ್ತಾರೆ. ಆವಾಗ ಮಾತ್ರ ನೀವೇನು ಮಾಡಬೇಕಾಗುತ್ತೆ, ಆ ಯೂನಿವರ್ಸಿಟಿಗೆ ಅರ್ಜಿಯನ್ನು ಹಾಕ್ಬೋದು. ಈಗ ರಾಯಚೂರು ಯೂನಿವರ್ಸಿಟಿಯವರು ಇನ್ನೂ ಕಾಲ್ ಮಾಡಿಲ್ಲ, ಬರೀ ಕೆಇಎದವರು ಕಾಲ್ ಮಾಡಿದ್ದಾರೆ. ಈ ಕೆಇಎ ಪರೀಕ್ಷೆ ಆದ ಸುಮಾರು ಒಂದೆರಡು ತಿಂಗಳು ಅಥವಾ 2 ವರ್ಷ ನಂತರನೂ ಕೆಇಎ ರಾಯಚೂರು ವಿಶ್ವವಿದ್ಯಾಲಯ ಕಾಲ್ ಮಾಡ್ಬೋದು. ಅವಾಗ ಕಾಲ್ ಮಾಡಿದಾಗ ಅವರು ಇದನ್ನು ಫಾಲೋಅಪ್ ಮಾಡ್ತಾ ಬರ್ತಾರೆ. ತಾವು ನೋಡ್ಬೋದು, ಈ ಲಿಸ್ಟನ್ನು ಫಾಲೋಅಪ್ ಮಾಡ್ತಾ ಬರ್ತಾರೆ. ಎಂಟ್ರೆನ್ಸ್ ಟೆಸ್ಟ್ ಇದೆ, ಮ್ಯಾಕ್ಸಿಮಮ್ 50 ಮಾರ್ಕ್ಸ್ ಇದೆ, ಎಷ್ಟು ಮಾರ್ಕ್ಸ್ ತೊಗೊಂಡ. MPhil ಮತ್ತು PhD 20 marks ಇದೆ, ಅದರಲ್ಲಿ PhDಗೆ 20 ಮಾರ್ಕ್ಸ್ ಇದೆ, MPhil 7 marks ಇದೆ, 60% ಅಬೋವ್ ಇದ್ದವರಿಗೆ 7 ಇದೆ, 50ರಿಂದ 55 ಮಾಡಿದ 5 ಮಾರ್ಕ್ಸ್ ಇದೆ, 55ರಿಂದ 60 ಮಾಡಿದವ್ರಿಗೆ ಅವ್ನು ಇಲ್ಲಿ ತುಂಬ್ತಾರೆ. ನೆಟ್ಟು ಸೆಟ್ ನೆಟ್ ಆದವ್ರಿಗೆ ಏಳು ಏಳು ಇದೆ, JRF, NET JRF ಆದವರಿಗೆ ಏಳಿದೆ, ಐದು ನೆಟ್ ಆದವ್ರು ಕೊಡ್ತಾರೆ, ಮೂರು ಸ್ಲೆಟ್ ಆದವರು ಕೊಡ್ತಾರೆ, ಇಲ್ಲಿ ಬರಿತಾ ಬರ್ತಾರೆ. ನೆಕ್ಸ್ಟು ರಿಸರ್ಚ್ ಆರ್ಟಿಕಲ್ಗೆ ಸಂಬಂಧಪಟ್ಟಂತೆ ನೀವು ಈಗಲೇ ರಿಸರ್ಚ್ ಆರ್ಟಿಕಲ್ ಯಾರ್ಯಾರು ಪ್ರಿಪೇರ್ ಆಗಿಲ್ಲ, ಪ್ರಿಪೇರ್ ಆಗಿ. ಯಾಕಂತಂದರೆ ಇಲ್ಲಿ ಪರ್ ಒಂದು ರಿಸರ್ಚ್ ಆರ್ಟಿಕಲ್ 2 ಮಾರ್ಕ್ಸ್ ಕೊಡ್ತಾರೆ, ಅಂದ್ರೆ ಟೋಟಲ್ ಆಗಿ 10 ಮಾರ್ಕ್ಸ್ ಇರ್ತದೆ. ಮತ್ತು teaching and post doctor experience ಅಂತ ಕೊಟ್ಟಿದ್ದಾರೆ, ಅಂದರೆ ಎರಡು ಎರಡು ಪರ್ ಇಯರ್ಗೆ 2 ಮಾರ್ಕ್ಸ್ ಕೊಡ್ತಾ ಬರ್ತಾರೆ, ಅಲ್ಲಿಯೂ ಸಹಿತ ಕೊಡ್ತಾರೆ. ಓಕೆ, 10 ಮಾರ್ಕ್ಸನ್ನು ಮ್ಯಾಕ್ಸಿಮಮ್ ಆಗಿ ಕನ್ಸಿಡರ್ ಮಾಡ್ತಾ ಬರ್ತಾರೆ. ಅದು ಎಲ್ಲಿ ಟೀಚಿಂಗು, ಯೂನಿವರ್ಸಿಟಿಯಲ್ಲೂ, ಏಡೆಡು, ಅನ್ಏಡೆಡು ಅನ್ನೋದು ಅದು ನನಗೆ ಅಷ್ಟು ಸ್ಪಷ್ಟವಾಗಿ ಗೊತ್ತಿಲ್ಲ. ಅದೇ ರೀತಿಯಾಗಿ ಅವಾರ್ಡ್ಸ್ಗಳ ಬಗ್ಗೆ ನಿಮಗೆ ಏನಾದರೂ ನ್ಯಾಷನಲ್, ಇಂಟರ್ನ್ಯಾಷನಲ್ ಅವಾರ್ಡ್ ಬಂದರೆ ಇಲ್ಲಿಯೂ ಸಹಿತ ಪಾಯಿಂಟ್ಸ್ ಕೊಟ್ಟಿದ್ದಾರೆ, ಆ ಪಾಯಿಂಟ್ಸನ್ನು ಇಲ್ಲಿ ಆ್ಯಡ್ ಮಾಡ್ತಾ ಬರ್ತಾರೆ. ನೆಕ್ಸ್ಟ್ ಏನು ಮಾಡ್ತಾರೆ? Total score for short listing of the candidate for the interview, sum of 1 to 6. ಅಂದರೆ ಈ 100 ಅಂಕಕ್ಕೆ ಅವ್ರು ಏನು ಮಾಡ್ತಾರೆ? ಶಾರ್ಟ್ ಲಿಸ್ಟನ್ನು ಮಾಡ್ತಾ ಬರ್ತಾರೆ. Next interview. ಇಷ್ಟು ಶಾರ್ಟ್ ಲಿಸ್ಟ್ ಆದ ತಕ್ಷಣ, ಈ 100 ಮಾರ್ಕ್ಸಿನ ಶಾರ್ಟ್ ಲಿಸ್ಟ್ ಆದ ತಕ್ಷಣ ಇಂಟರ್ವ್ಯೂ ಬರ್ತಾರಲ್ಲ, ಇದು 12 ಮಾರ್ಕ್ಸ್ ಇರ್ತದೆ. ಟೋಟಲ್ ಆಗಿ 112 ಮಾರ್ಕ್ಸಿನ ಎಕ್ಸಾಮ್ ಇರ್ತದೆ. ಆದರೆ 112 ಮಾರ್ಕ್ಸಲ್ಲಿ ನೀವು ಎಷ್ಟು ಅಂಕಗಳನ್ನು ಪಡೆದ್ರಿ ಅನ್ನೋದು ಅದು ಪ್ರಮುಖವಾಗಿರ್ತದೆ. ಇದು ಅಂಕಗಳನ್ನು ಯಾವ ರೀತಿಯಾಗಿ ಕನ್ಸಿಡರ್ ಮಾಡ್ತಾ ಬರ್ತಾರೆ ಪೇಪರ್ 1, ಪೇಪರ್ 2 ಅನ್ನೋದನ್ನು ನಾನು ಕ್ಯಾಲ್ಕುಲೇಷನನ್ನು ಮುಂದಿನ ವಿಡಿಯೋದಲ್ಲಿ ಮಾಡ್ತಾ ಬರ್ತೇನೆ. ಈ ರೀತಿಯಾಗಿ ಅವರು ಲಿಸ್ಟ್ ಮಾಡ್ಕೊಂಡು ಒಂದು ಲಿಸ್ಟನ್ನು ಪ್ರಿಪೇರ್ ಮಾಡ್ತಾರೆ. ಲಿಸ್ಟ್ ಬಿಟ್ಟ ನಂತರ ಅಲ್ಲಿ ಲಿಸ್ಟಲ್ಲಿ ನಮ್ಮ ಹೆಸರು ಇತ್ತು ಅಂದರೆ ನಾವು ಸೆಲೆಕ್ಷನ್ ಆದಂತೆ. ಲಿಸ್ಟಲ್ಲಿ ಹೆಸರು ಇರದೇ ಇದ್ದರೆ ಮತ್ತೆ ನಾವೇನು ಮಾಡಬೇಕು ಅಂತ ಕೆಇಎ ಎಕ್ಸಾಮನ್ನು ಪುನಃ ಪುನಃ ಬರಿಬೇಕು ಬೇಡವ ಅನ್ನೋದು ಇದು ಸ್ಪಷ್ಟತೆ ಇಲ್ಲ. ಹೀಗಾಗಿ ಈ ಬಾಟ್ನಿದವರು ಅಥವಾ ಜಿಯಾಲಜಿದವರು ಈಗ ಕಾಲ್ ಮಾಡಿದವರು ಒಮ್ಮೆ ಎಕ್ಸಾಮ್ ಬರೆದ್ರೆ ಮತ್ತೆ ಬರಿಬೇಕಾ ಅನ್ನುವಂಥ ಪ್ರಶ್ನೆ ಬರ್ತದೆ. ಅದರ ಬಗ್ಗೆನೂ ಸ್ಪಷ್ಟವಾದಂಥ ಉತ್ತರ ಇಲ್ಲ. ಜಸ್ಟ್ ಈಗ ರಾಯಚೂರು ಯೂನಿವರ್ಸಿಟಿಗೆ ಸಂಬಂಧಪಟ್ಟಂತೆ ಸುಮಾರು ಆರಿಂದ ಏಳು ವಿಷಯಗಳಿಗೆ ಮಾತ್ರ ಅರ್ಜಿಯನ್ನು ಕಾಲ್ ಮಾಡಿದ್ದಾರೆ. ಹೀಗಾಗಿ ಉಳಿದ ವಿಶ್ವವಿದ್ಯಾಲಯಗಳಲ್ಲೂ ಅದೇ ಪೋಸ್ಟ್ ಇದ್ದಾಗ ಮತ್ತೆ ಅವರು ಬರಿಬೇಕಾ ಬಾಟ್ನಿ, ಜಿಯಾಲಜಿ ಅನ್ನುವಂಥ ಪ್ರಶ್ನೆ ಪ್ರಶ್ನೆಯಾಗಿ ಉಳ್ಕೊಂಡ್ಬಿಟ್ಟಿದೆ. ಅದನ್ನು ನಾವು ಮುಂದಿನ ದಿನಗಳಲ್ಲಿ ನೋಡ್ಬೋದು. ಮತ್ತು ಮುಂದಿನ ವೀಡಿಯೋದಲ್ಲಿ ನಾನು ಈ ಕ್ಯಾಲ್ಕುಲೇಷನನ್ನು ಯಾವ ರೀತಿಯಾಗಿ ಟೋಟಲ್ ಆಗಿ ಮಾಡ್ತಾ ಬರ್ತಾರೆ, ಯಾಕಂದ್ರೆ ನಾವು ಅಲ್ಲಿ 200 ಮಾರ್ಕ್ಸ್ ಇರ್ತದೆ, ಇಲ್ಲಿ 112 ಮಾರ್ಕ್ಸ್ ಇರ್ತದೆ. ಇದನ್ನು ಲಿಸ್ಟನ್ನು ಯಾವ ರೀತಿಯಾಗಿ ಪ್ರಿಪೇರ್ ಮಾಡ್ತಾರೆ ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಬರ್ತೇನೆ ಅಂತ. Okay, thank you.